ಬಂತು ಬಂತು ಬಂತು.
पीछे से निकलिए, पीछे से विनोद।
ಹಾಸನ ನಗರಸಭಾ ವತಿಯಿಂದ ಈ ದಿನದಿಂದ ನಗರಾಭಿವೃದ್ಧಿ ಇಲಾಖೆ ಮತ್ತು ಪಶುಪಾಲನಾ ಇಲಾಖೆಯ ಜಂಟಿ ಸುತ್ತೋಲೆಯ ಪ್ರಕಾರ ಏನು ಸುತ್ತೋಲೆ ಬಂದಿದೆ, ಅದರ ಪ್ರಕಾರ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಸಂತಾನ ಹರಣ ಶಸ್ತ್ರಚಿಕಿತ್ಸೆಯನ್ನು ನಗರಸಭೆ ವತಿಯಿಂದ ಈ ದಿನದಿಂದ ಮಾಡ್ತಾ ಇದ್ದೀವಿ. ಈಗ ಪ್ರತಿದಿನ ಎಲ್ಲ ವಾರ್ಡ್ಗಳಲ್ಲೂ ನಾಯಿಗಳನ್ನು ಹಿಡಿದಂಥ ನಾಯಿಗಳನ್ನು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವೊಂದು ಶೆಡ್ ಮಾಡಿದ್ದೀವಿ, ಆಪರೇಷನ್ ಥಿಯೇಟರ್ಗಳನ್ನು ಮಾಡಿದ್ದೀವಿ. ಆ ಥಿಯೇಟರ್ನಲ್ಲಿ ಆಪರೇಷನ್ ಮಾಡಿ 3 ದಿನಗಳ ಕಾಲ ಅವುಗಳನ್ನು ಮೇಂಟೈನ್ ಮಾಡಿ ಅವುಗಳನ್ನು ಮತ್ತೆ ಪುನಃ ಇದೇ ಜಾಗಕ್ಕೆ ತಂದು ಬಿಡ್ತೀವಿ. ಅದರಿಂದ ಹಾಸನ ನಗರಸಭಾ ವ್ಯಾಪ್ತಿಯ ಸಾರ್ವಜನಿಕರು ತಮ್ಮ ಸಾಕು ನಾಯಿಗಳು ಏನಾರು ಇದ್ದರೆ ಅವರು ತಮ್ಮ ವಶದಲ್ಲಿ ಇಟ್ಕೊಳ್ಳೋದು, ಇಲ್ಲಾಂದರೆ ನಾವು ನಗರಸಭೆಯಿಂದ ಬೀದಿಯಲ್ಲಿ ಕಂಡು ಬಂದಂಥ ಸಂದರ್ಭದಲ್ಲಿ ಎಲ್ಲವನ್ನು ಹಿಡಿದು ನಾವು ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀವಿ. ಮುಂದೆ ಯಾವುದೇ ರೀತಿ ತೊಂದರೆ ಆದರೆ ಅದಕ್ಕೆ ನಗರಸಭೆ ಜವಾಬ್ದಾರ ಆಗೋದಿಲ್ಲ. ಅದರಿಂದ ಹಾಸನ ಎಲ್ಲ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ನಗರಸಭೆಯಿಂದ ಕೇಳಿಕೊಳ್ಳುತ್ತೆ.
ಎಷ್ಟು ದಿನ ಕಾರ್ಯಕ್ರಮ ಇರುತ್ತೆ?
ಇದು 4 ತಿಂಗಳ ಕಾರ್ಯಕ್ರಮ. ಒಟ್ಟು 2300 ನಾಯಿಗಳಿಗೆ ಆಪರೇಷನ್ ಮಾಡ್ತಾ ಇದ್ದೀವಿ ನಾವೀಗ. ಒಟ್ಟು 4 ತಿಂಗಳು ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ.
ಕಳೆದ ಸಲ ಆರೋಪ ಇತ್ತು, ಒಂದು ನಾಯಿಗಳು ಹಿಡ್ದು ಹಂಗೆ ಏನು ಮಾಡಿಲ್ಲ, ಹಂಗೆ ಬಿಟ್ಟಿದ್ದಾರೆ ಅಂತ ಒಂದು ಆರೋಪ ಇತ್ತು.
ಇಲ್ಲ, ಕಳೆದ ಬಾರಿ 1000 ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿದೀವಿ. ಅದು ನಾವು ಹಿಡಿದಂಥ ನಾಯಿಗಳನ್ನ ಜಿಯೋ ಟ್ಯಾಗ್ ಮಾಡಿ ಅದನ್ನ ಆಪರೇಷನ್ ಮಾಡಿ ಎಲ್ಲ ಫೋಟೋ ಸಮೇತ ನಮ್ಮ ಹತ್ರ ಇದೆ. ಯಾವುದೇ ರೀತಿ ಅವ್ಯವಹಾರ ಇದರಲ್ಲಿ ನಡೆದಿರೋದಿಲ್ಲ.
ಅಲ್ಲ, ಸಂತಾನ ಮತ್ತೆ ಅದೇನು ಹೆಚ್ಚಾದವು ಅಂತ ಕೇಳ್ತಾರೆ, ಕ್ವಶನ್ ಮಾಡ್ತಾರೆ, ಹೆಚ್ಚಾಗಿದೆ ಹೆಂಗೆ ಅಂತ ನಾಯಿಗಳು.
ನಾಯಿಗಳು ಬರ್ತಾ ಇರುತ್ತೆ, ಹೊರಗಡೆಯಿಂದ ಬರ್ತಾ ಇರುತ್ತೆ. ಅದ್ರ ಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇರ್ತದೆ. ಈಗ ಇಲ್ಲಿಗೆ ಎರಡು ವರ್ಷ ಆಯ್ತು ನಾವು ಸಂತಾನ ಶಸ್ತ್ರಚಿಕಿತ್ಸೆ ಮಾಡಿ, ಅದರಿಂದ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ಇದನ್ನ ನಿರಂತರವಾಗಿ ವರ್ಷ ವರ್ಷ ನಾವು ನಗರಸಭೆಯಿಂದ ಬಡ್ಜೆಟ್ನಲ್ಲಿ ಅನುದಾನವನ್ನ ಮೀಸಲಾಗಿ ಇಟ್ಟಿದ್ದಾರೆ. ಅದರ ಪ್ರಕಾರ ವರ್ಷ ವರ್ಷ ನಾವು ಇನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀವಿ. ಇದರಿಂದ ನಾಯಿಗಳ ಸಂತಾನ ಕಡಿಮೆ ಆಗ್ತಾ ಬರ್ತದೆ. ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರು?
ವೆಂಕಟೇಶ್ ಅಂತ, ಪರಿಸರ ಇಂಜಿನಿಯರ್, ನಗರಸಭೆ ಹಾಸನ.